Hi friends, welcome back to my channel. ಇವತ್ತು ಸೋಮವಾರ. ಸೋಮವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಈಗ ಟೈಮ್ ಬಂದು 7:15. ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಮಗಂಗೆ ಸ್ಕೂಲ್ ಇಲ್ಲ, ಬಕ್ರೀದಾಗಿರೋದ್ರಿಂದ. ಈಗ ಹಸ್ಬೆಂಡಿಗೆ ಮಾತ್ರ ಬ್ರೇಕ್ಫಾಸ್ಟ್ ಮಾಡಿ ಆಫೀಸಿಗೆ ಕಳಿಸ್ಬೇಕು. ಆಮೇಲೆ ನನಗೂ ನನ್ನ ಮಗನಿಗೆ ಏನಾದರೂ ಮಾಡ್ಕೊಳ್ಳೋದು ಇಲ್ಲ ಅದೇ ತಿನ್ನೋದ ನೋಡ್ಕೊತೀನಿ. ಈಗ ನೈಟೇ ನಾನು ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಈಗ ಅದನ್ನು ಕುಡಿಬೇಕು ಫಸ್ಟು. ಇವತ್ತು ಬ್ರೇಕ್ಫಾಸ್ಟ್ ಬಂದು ಟೊಮೊಟೊ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು, ಬೇಗ ಆಗುತ್ತೆ. ಹಾಗಾಗಿ ಈಗ ಫಸ್ಟ್ ರೈಸ್ಗೆ ಇಟ್ಬಿಟ್ಟು ಆಮೇಲೆ ಸಬ್ಜಾ ಸೀಡ್ಸ್ ನೆನೆಸಿದ್ದೀನಲ್ಲ, ಅದನ್ನು ನೀರು ಕುಡಿಯೋಣ ಬನ್ನಿ.
ನೈಟೇ ನಾನು ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಫಸ್ಟು ರೈಸ್ಗೆ ಇಟ್ಬಿಡೋಣ ಅಂತ ರೈಸ್ಗೆ ಇಟ್ಟಿದ್ದೀನಿ ಈ ಸೈಡು. ಇವಾಗ ಸಬ್ಜಾ ಸೀಡ್ಸ್ ಮತ್ತು ವಾಟರ್ನ ಕುಡಿಯೋಣ ಅಂತ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ನಾನು ಸಬ್ಜಾ ಸೀಡ್ಸ್ನ ಹಾಕ್ಕೊಂಡು ಅದನ್ನು ಬೆಳಗ್ಗೆ ಬ್ರಷ್ ಮಾಡಿದ್ಮೇಲೆ, ಫ್ರೆಶ್ ಅಪ್ ಆದಮೇಲೆ ಕುಡಿತೀನಿ ಖಾಲಿ ಹೊಟ್ಟೆಲಿ. ಅದು ನೀರೆಲ್ಲ ಕುಡಿದ್ಮೇಲೆ ಇವಾಗ ಟೊಮೊಟೊ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಕಡಲೆ ಬೀಜ, ಕಡಲೆಬೇಳೆ. ಫಸ್ಟು ನಾನು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊತಿದ್ದೀನಿ. ಅದು ಕ್ರಿಸ್ಪಿ ಆದಷ್ಟು ಚೆನ್ನಾಗಿರುತ್ತೆ. ಇವಾಗ ಕಡಲೆಬೇಳೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಕಲರ್ ಚೇಂಜ್ ಆಗಿದೆ. ಈಗ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಅದು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಆಗಬೇಕು ಹಸಿಮೆಣ್ಸಿನ್ಕಾಯಿ. ಇವಾಗ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಹಾಗೆ ಫ್ರೈ ಮಾಡ್ಕೊತೀನಿ. ಈಗ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ ಹಾಕ್ಕೊತಿದ್ದೀನಿ ನಾನು. 3 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಮೀಡಿಯಮ್ ಸೈಜ್ ಬರುತ್ತಲ್ಲ ಆ ಟೊಮೊಟೊ, ದಪ್ಪದಾದರೆ ಎರಡೇ ಸಾಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು, ಹಾಗೆ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಟೊಮೊಟೊ ಚಿತ್ರಾನ್ನ ರೆಡಿ.
ಈಗ ನಾನು ಫ್ಲೇಮ್ನ ಆಫ್ ಮಾಡಿಕೊಂಡೆ. ಈಗ ಗೊಜ್ಜನ್ನ ಸ್ವಲ್ಪ ಎತ್ತಿಟ್ಬಿಟ್ಟು ಅದಕ್ಕೇ ನಾನು ರೈಸ್ ಹಾಕ್ಬಿಟ್ಟು ಮಿಕ್ಸ್ ಕಲಿಸ್ಬಿಟ್ಟು ಬಾಕ್ಸ್ ಕಟ್ಟಬೇಕು ಹಸ್ಬೆಂಡ್ ಬಾಕ್ಸ್ಗೆ. ಹಾಗಾಗಿ ಇವಾಗಲೇ ಕಲಿಸ್ಕೊಂಬಿಡ್ತಿದ್ದೀನಿ. ರೈಸ್ ನಾನು ಆಗಲೇ ಮಾಡಿಟ್ಕೊಂಡಿದ್ನಲ್ಲ, ಅದೇ ರೈಸು ಪ್ರೆಷರೆಲ್ಲ ಹೋಗಿತ್ತು. ಹಾಗಾಗಿ ಇವಾಗಲೇ ಮಿಕ್ಸ್ ಮಾಡಿಬಿಟ್ಟು ಬಾಕ್ಸ್ ಕಟ್ಬಿಡೋಣ ಅಂದ್ಬಿಟ್ಟು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಟೊಮೊಟೊ ಚಿತ್ರಾನ್ನ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ಬ್ಯಾಚುಲರ್ಸ್ಗೆಲ್ಲ ಬೇಗನೆ ಆಗುತ್ತೆ, ಒಂದು 5 ಮಿನಿಟ್ಸೆಲ್ಲ. ಒಂದು ಸಲ ಟ್ರೈ ಮಾಡಿ.
ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸಿದ್ದಾಯಿತು. ಇದು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ, ಫ್ರೆಶ್ ಅಪ್ ಆಗಿದ್ದು ಕೂಡ ಆಯಿತು. ಈಗ ಅಡುಗೆ ಮಾಡಬೇಕು ನೈಟ್ಗೆ ಅಂದ್ಬಿಟ್ಟು ಸಾಂಬಾರು ಮಾಡಿಟ್ಟರೆ ಆಮೇಲೆ ಮುದ್ದೆ ಮಾಡ್ಕೋಬೋದು ಅಂತ ಲೇಟಾಗಿ. ಅದಕ್ಕೆ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಬಂದು ಅಲಸಂಡೆ ಕಾಳು ಬರುತ್ತಲ್ಲ, ಅದರಲ್ಲಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಸಾಲೆ ಸಾಂಬಾರು, ಹಾಗೆ ಹೂಕೋಸಿನ ಫ್ರೈ ಮಾಡ್ಕೊಳ್ಳೋಣ ಅಂತ.
ಈಗ ಗೋಬಿ ಫ್ರೈ ಮಾಡೋಣ ಅಂದ್ಬಿಟ್ಟು ನಾನು ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಕರಿಬೇವು, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ. ನಾನು ಆವಾಗಲೇ ಕರಿಬೇವು ಹಾಕೋದು ಮರ್ತ್ಕೊಂಬಿಟ್ಟಿದ್ದೆ, ಹಾಗಾಗಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನೀರು ಹಾಕ್ಬಾರ್ದು ಇದಕ್ಕೆ, ರುಬ್ಬಬೇಕಾದ್ರೆ ತರ್ತರಿಯಾಗೇ ಇರಬೇಕು. ಈಗ ನಾನು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ನೀರು ಹಾಕ್ದಲೇ ಆ ಪೇಸ್ಟಲ್ಲೇ ನೀರು ಬಿಟ್ಕೊಂಡಿರುತ್ತಲ್ಲ, ಅದರಲ್ಲೇ ಕಲಿಸ್ಕೋಬೇಕು. ಜಾಸ್ತಿ ನೀರು ಮಾಡಿಕೊಂಡ್ರೆ ಅದು ಅಂಟಲ್ಲ ಗೋಬಿಗೆ. ನಾನು ಬಿಸಿನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹೂಕೋಸನ್ನ ಹಾಕಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ಕೊತಿದ್ದೀನಿ ಇದಕ್ಕೆ. ಈಗ ಸ್ವಲ್ಪ ಮೈದಾ ಹಾಕ್ಕೊತಿದ್ದೀನಿ ನಾನು. ಮೈದಾ ಬೈಂಡಿಂಗ್ ಕೊಡುತ್ತೆ, ಹಾಗಾಗಿ ಹಾಕ್ಕೊತಿದ್ದೀನಿ. ಇದನ್ನು ಒಂದು ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಮ್ಯಾರಿನೇಟ್ ಮಾಡೋಕ್ಕೆ ಬಿಡಬೇಕು. ಈಗ ಮ್ಯಾರಿನೇಟ್ ಆಗಿದೆ. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಎಣ್ಣೆಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಎಣ್ಣೆಗೆ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ.
ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿರುವಂಥ ಗೋಬಿ ಫ್ರೈ ರೆಡಿ. ಒಂದು ಸಲ ಟ್ರೈ ಮಾಡಿ, ಮಕ್ಳಿಗಂತೂ ಆರಾಮಾಗಿ ತಿನ್ಕೊತಾರೆ, ಗೊತ್ತೇ ಆಗಲ್ಲ ಇದು ವೆಜಿಟೇಬಲ್ ಅಂತ. ನೀಟಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ಕ್ರಿಸ್ಪಿಯಾಗಿ ಏನು ಸಕ್ಕತ್ತಾಗಿತ್ತು ಗೊತ್ತಾ? ಹೊರ್ಗಡೆ ಇದಕ್ಕೆ ಇದು ಮಾಡ್ತಾರೆ. ಇವಾಗ ನಾನು ಅಡುಗೆ ಸಾಂಬಾರಿಗೆ ಅಂದ್ಬಿಟ್ಟು ಅಲಸಂಡೆ ಕಾಳನ್ನ ನೆನೆ ಹಾಕಿದ್ದೆ. ಊರಿಂದ ಅಜ್ಜಿ ಕೊಟ್ಟಿದ್ದರು, ಅದು ಒಣ ಕಾಳನ್ನ ನೆನೆ ಹಾಕಿದ್ದೆ. ಈ ಕಡೆ ತರಕಾರಿನೆಲ್ಲ ಆಲ್ರೆಡಿ ಕಟ್ ಮಾಡಿಟ್ಟಿದ್ದೀನಿ. ಬೀನ್ಸು, ಬದನೆಕಾಯಿ, ಆಲೂಗೆಡ್ಡೆ, ಮಸಾಲೆನೂ ಸಹ ನಾನು ರುಬ್ಬಿಟ್ಟಿದ್ದೀನಿ. ಈ ಕಡೆ ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿನೂ ಸಹ ಕಟ್ ಮಾಡಿಟ್ಟಿದ್ದೀನಿ. ಜಾಮೂನ್ ಪ್ಯಾಕೆಟ್ ಇತ್ತು ಮನೇಲಿ, ಹಾಗಾಗಿ ಜಾಮೂನ್ ಮಾಡೋಣ ಅಂತ. ಈಗ ಫಸ್ಟು ನಾನು ಸಾಂಬಾರಿಗೆ ಮತ್ತು ಈ ಕಡೆ ಸಕ್ಕರೆ ಪಾಕಕ್ಕೆ ಇಟ್ಟಿದ್ದೀನಿ ಜಾಮೂನ್ಗೋಸ್ಕರ. ಈ ಕಡೆ ಸಾಂಬಾರಿಗೆ ಅಂದ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊತಿದ್ದೀನಿ. ಈಗ ಸಕ್ಕರೆ ಪಾಕಕ್ಕೆ ಏಲಕ್ಕಿ ಬೇಕಲ್ವ, ಹಾಗಾಗಿ ಏಲಕ್ಕಿನ ಸಿಪ್ಪೆ ತೆಗೆದು ಬಿಡಿಸ್ಕೊತಿದ್ದೀನಿ. ಸಾಂಬಾರು ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಕಾಳನ್ನ ಹಾಕ್ಕೊತಿದ್ದೀನಿ, ಅಲಸಂಡೆ ಕಾಳನ್ನ. ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟ್, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ, ಕರಿಬೇವು, ಸಾಸಿವೆ ಮತ್ತು ಕಾಳನ್ನ ಹಾಕ್ಕೊಂಡು ಈ ಕಡೆ ನಾನು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊತಿದ್ದೀನಿ. ಈಗ ತರಕಾರಿನೂ ಸಹ ಹಾಕ್ಕೊತಿದ್ದೀನಿ. ಎಣ್ಣೆಲ್ಲ ಫ್ರೈ ಆಗಲಿ ಅಂದ್ಬಿಟ್ಟು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಸ್ವಲ್ಪ ಉಪ್ಪನ್ನು ಇವಾಗಲೇ ಹಾಕೊಂಬಿಡ್ತು ಅಂದರೆ ತರಕಾರಿಗೆಲ್ಲ ನೀಟಾಗಿ ಉಪ್ಪು ಇಟ್ಕೊಳ್ಳುತ್ತೆ, ಹಾಗಾಗಿ ನಾನು ಇವಾಗಲೇ ಹಾಕ್ಕೊತಿದ್ದೀನಿ. ಈ ಕಡೆ ಪಾಕನೂ ರೆಡಿ ಆಗ್ತಿದೆ. ಈಗ ಸಾಂಬಾರು ಪೌಡರ್ನ ಹಾಕ್ಕೊತಿದ್ದೀನಿ ನಾನು.
ಸಾಂಬಾರು ಪುಡಿಲೇ ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊತಿದ್ದೀನಿ. ಈಗ ಜಾಮೂನ್ ಪೌಡರ್ನ ಪ್ಯಾಕೆಟ್ನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ಊರಿಂದ ಅತ್ತೆ ತಂದಿದ್ರಲ್ಲ ಅದೇ. ಮತ್ತು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಜಾಮೂನ್ಗೆ ಸಾಫ್ಟ್ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಹಾಗೆ ಕಲಿಸ್ಕೊಳ್ಳೋದು. ಈ ಕಡೆ ನಾನು ರುಬ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಹಾಕ್ಕೊಂಡು ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಇವಾಗ ಒಂದೆರಡು ವಿಷಲ್ ಹಾಕ್ಸಿದ್ರೆ ಸಾಂಬಾರು ರೆಡಿ. ಈ ಕಡೆ ನಾನು ಜಾಮೂನ್ಗೆ ಕಲಿಸ್ಕೊತಿದ್ದೀನಿ. ಅದು ಕೂಗೋಷ್ಟರಲ್ಲಿ ಜಾಮೂನ್ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೀಟಾಗಿ ನೋಡ್ಕೋಬೇಕು, ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈಗ ಜಾಮೂನ್ ಮಾಡ್ಕೊಳ್ಳೋಕ್ಕೋಸ್ಕರ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈಗ ಆಲ್ರೆಡಿ ನಾನು ಉಂಡೆನೂ ಸಹ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದ ತಕ್ಷಣ ಒಂದೊಂದನ್ನೇ ಹಾಕ್ಬಿಟ್ಟು ಕರ್ಕೊಳ್ಳೋಣ ಅಂದ್ಬಿಟ್ಟು.
ಇವಾಗ ಊಟ ಎಲ್ಲ ಆಯಿತು. ಬೆಳಗ್ಗೆಗೆ ನಾನು ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ರಾಗಿ ದೋಸೆನೋ ಇಲ್ಲ ಇಡ್ಲಿನೋ ಮಾಡೋಣ ಅಂದ್ಬಿಟ್ಟು ನೆನೆ ಹಾಕಿದ್ದೆ ಮಧ್ಯಾಹ್ನನೇ. ಇವಾಗ ರುಬ್ಬಿಟ್ಬಿಟ್ಟು ರುಬ್ಬಬೇಕು. ಇವಾಗ ತೋರಿಸ್ತೀನಿ. ಇವಾಗ ಇದು ಹಿಟ್ಟನ್ನು ರುಬ್ಬಿಟ್ಟಿದ್ದಾಯಿತು. ಚೆನ್ನಾಗಿ ಉಬ್ಬಂತು ಅಂದರೆ ಇಡ್ಲಿ ಮಾಡೋಣ ಅಂತ, ಇಲ್ಲಾಂದರೆ ದೋಸೆ. ಹೇಗೆ ಉಬ್ಬರುತ್ತೆ ಅಂತ ನೋಡಿಬಿಟ್ಟು ಡಿಸೈಡ್ ಮಾಡ್ತೀನಿ ಬೆಳಗ್ಗೆ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching. Bye.